ಕಾರಟಗಿ ತಾಲೂಕಿನ 31ನೇ ಡಿಸ್ಟ್ರಿಕ್ಟ್ ಕಾಲುವೆ ನೀರು ಹರಿಸಬೇಕು ಅಂತ ಒತ್ತಾಯಿಸಿ ನೂರಾರು ರೈತರು ಭತ್ತದ ಬೆಳೆ ಒಣಗ್ತಾ ಇದ್ದು ಸಮರ್ಪಕವಾಗಿ ನೀರು ಕೊಡಬೇಕು ನೀರಾವರಿ ಅಧಿಕಾರಿಗಳಲ್ಲಿ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇಷ್ಟೇ ಅಲ್ಲದೆ ಆತ್ಮಹತ್ಯೆಗೆ ಶರಣಾಗುವುದು ಎಂದು ದೊಡ್ಡನಗೌಡ ವ್ಯಕ್ತಪಡಿಸಿದ್ದಾರೆ. ಕೈಗೆ ಬಂದ ಬೆಳೆ ಕೈಗೆ ನೀರಿಲ್ಲದೆ ಸರ್ವನಾಶ ಆಗುವುದನ್ನ ಕಣ್ಣಿನಿಂದ ನೋಡಲಾರದೆ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನೀರಾವರಿ ಸಲಹೆ ಸಮಿತಿ ಅಧ್ಯಕ್ಷರು ಏಪ್ರಿಲ್ 10ರವರೆಗೆ ನೀರು ಪೂರೈಸಿದ್ದಾಗಿ ಸಭೆಯನ್ನ ಮಾಡಿದ್ದು, ಪೊಲೀಸ್ ಇಲಾಖೆ ಹಾಗೂ ನೀರಾವರಿ ಇಲಾಖೆ ಜಿಲ್ಲಾಧಿಕಾರಿಗಳ ಸೆಕ್ಷನ್ 144 ಜಾರಿಗೆ ಆಗಿದ್ದು, ಅಧಿಕಾರಿಗಳೊಂದಿಗೆ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂತಹ ಶಿವರಾಜ್ ತಂಗಡಗಿ ಅವರು ಈ ಕೂಡಲೇ ಬೆಳೆಗಳನ್ನು ಸಮೀಕ್ಷೆ ಮಾಡಿ ಏಪ್ರಿಲ್ 20ರವರೆಗೆ ನೀರು ಪೂರೈಸಬೇಕು ಅಂತ ಒತ್ತಾಯಿಸಿ ಕೆನಲ್ ಮುಂಭಾಗದಲ್ಲಿ ಪ್ರತಿಭಟನೆ ಮಾಡಲಾಗಿದೆ. ಇದೇ ಸಂದರ್ಭದಲ್ಲಿ ಶೇಖರಪ್ಪ ಬೋದುಗುಂಪಗೌಡ ಪಾಟೀಲ್, ಪಾಲಾಕ್ಷಿಗೌಡ ಯಮನೂರಪ್ಪ, ಶರಣೇಗೌಡ ಶಿವಪ್ಪ ಜೊತೆಗೆ ಹಲವು ರೈತ ಮುಖಂಡರು ಭಾಗಿಯಾಗಿದ್ದರು.
7 ಗಂಟೆಲಿಂದ ನಾವು ನೀವು ಮನವಿ ಮಾಡಿಕೊಳ್ತಾ ಇದ್ವಿ. ಯಾವುದೇ ಕಾರಣಕ್ಕೆ ಅಧಿಕಾರಿಗಳು ಕರೆಸ್ತಾ ಇಲ್ಲ. ಈಗ ಸಾಮೂಹಿಕ ಆತ್ಮಹತ್ಯೆ ಮಾಡ್ಕೊಂತೀವಿ. ಅದಕ್ಕೆ ನೇರವಾಗಿ ಹೊಣೆ ನೀವೇ. ಮತ್ತೇನಿಲ್ಲ. ನಿನ್ನೆ ರಾತ್ರಿ ಪೊಲೀಸ್ ಅಧಿಕಾರಿಗಳು ಮತ್ತು RI ಅವರು, ಕುಲಕರ್ಣಿ ಅವರು ಎಲ್ಲರೂ ಒಪ್ಕೊಂಡು ಹೋಗಿದ್ದಾರೆ. ಆ ಕಡೆ ಕರ್ಕೊಂಡು ಕನ್ವಿನ್ಸ್ ಮಾಡಿ 220 ಥ್ರೆಡ್ ತಾವೇ ಒಪ್ಪಿಕೊಟ್ಟು ಇಟ್ಟೋಗಿದ್ದಾರೆ. ಇವತ್ತು ಏಕಾಏಕಿ 130 ಥ್ರೆಡ್ ಇಟ್ಟಿದ್ದಾರೆ. ಇವತ್ತು ಇಷ್ಟೆಲ್ಲ ಗೊಂದಲಕ್ಕೆ ಈಡೋಗೋದು ಬೇಡ. ಈಗ ಆತ್ಮಹತ್ಯವನ್ನೇ ನಮ್ಮ ಗುರಿ, ನಮ್ಮ ದಾರಿ ಅದೇ.
ಮಾತು ನಮ್ದು ಆತ್ಮಹತ್ಯೆ ನೋಡಪ್ಪ.
ಅಧಿಕಾರಿಗಳೇ ಬೆಂಬಲವನ್ನು ಕೊಡಬಾರದು. ನೀವುಗಳು ರೈತರಿಗೆ ಬೆಂಬಲವನ್ನು ಥ್ರೆಡ್ ಅನ್ನು ಎತ್ತಲು ಅನುಕೂಲ ಮಾಡಿಕೊಡಬೇಕು ಅಂತ ತಮ್ಮಲ್ಲಿ ಎಲ್ಲ ರೈತರು ವಿನಂತಿಸಿಕೊಳ್ಳುತ್ತೇವೆ. ಆಯ್ತು. ಒಂದ್ ನಿಮಿಷ. ಈಗ ಈಗ ಒಂದ್ ನಿಮಿಷ, ಒಂದ್ ನಿಮಿಷ ಕೇಳ್ರಿ.
ಯಾವಾಗ ಫಸ್ಟ್ ಆಗೈತೆ ನೋಡ್ಕೊಳ್ಳಿ ಅಷ್ಟೇ.
ಒಂದ್ ನಿಮಿಷ ಕೇಳ್ರಿ. 31ನೇ ಉಪಕಾಲುವೆ ಗೇಟ್ ಎತ್ತಲು ರೈತರಿಗೆ ಬಂದೋಬಸ್ತ್ ಕೊಡುವ ಬಗ್ಗೆ ಇದು ನಿಮ್ದು ವಿಚಾರ ಐತಿ. ಇದ್ರಾಗ ನಂದು ಇದು ಇಲ್ಲ, ಅಧಿಕಾರ ಇಲ್ಲ ನನಗೆ ಇದನ್ನ ತಮಗೆ ಅನುಮತಿ ಕೊಡಕ್ಕೆ ಇದನ್ನ. ಹೌದಾ? ಇದನ್ನ
ಈಗ ನಿಮಗೆ ಕೊಟ್ಟಾರ ಅನುಮತಿ ಅವ್ರು ಲೆಟರ್ ಕೊಟ್ಟಾರ ಕೊಡ್ರಿ. ಅವರು ನಿಮಗೆ ಲೆಟರ್ ಕೊಟ್ಟಾರ ಕೊಡ್ರಿ. ನೀವು ಕೊಡ್ರಿ, ನಿಮಗೆ ಕೊಟ್ಟಿರೋದು ಕೊಡ್ರಿ.
ಒಂದ್ ನಿಮಿಷ.
ನಿಮಗೆ ಅವ್ರು ಯಾವ ಲೆಟರ್ ಕೊಟ್ಟಾರ
ಆ ವಿಷಯ ಅವ್ರು ಓದಿ ಹೇಳ್ತಾರ, ಹೇಳ, ನಾವು ಪರಿಶೀಲನೆ ಮಾಡ್ತೀವಿ.
ಆಯ್ತು, ಓದ್ತೀವಿ, ಓದ್ತೀವಿ.
ಹೇಳು, ಗೌಡ್ರು ಹೇಳು.
ಈ ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ 31ನೇ ಉಪಕಾಲುವೆ ಮೇಲ್ಭಾಗದಿಂದ ಕೆಳಭಾಗದವರೆಗೆ ರೈತರು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, 31ನೇ ಉಪಕಾಲುವೆಗೆ ಮಾನ್ಯ ತಹಶೀಲ್ದಾರ್ ಹಾಗೂ ನೀರಾವರಿ ಇಲಾಖೆ ಅಧಿಕಾರಿಗಳು ಸೇರಿ 2/4/25ರಂದು ಎಲ್ಲ ರೈತರಿಗೆ ಈ ಕಾಲುವೆ ಸುಮಾರು 220 ಥ್ರೆಡ್ ರವರೆಗೆ ಮೇಲಕ್ಕೆ ಎತ್ತಲು ಅಂತ ಎಲ್ಲ ರೈತರಿಗೆ ಭರವಸೆಯನ್ನು ಕೊಟ್ಟಿರ್ತಾರೆ. ಆದರೆ ನೀರಾವರಿ ಅಧಿಕಾರಿಗಳು ಮಧ್ಯರಾತ್ರಿಯವರೆಗೆ ಥ್ರೆಡ್ಗಳನ್ನು ಇಳಿಸಿರುತ್ತಾರೆ. ಇದರಿಂದ ಕೆಳಭಾಗದ ರೈತರಿಗೆ ತುಂಬಾ ನಷ್ಟ ಉಂಟು ಆಗುತ್ತದೆ. ಇವತ್ತಿನ ದಿವಸ ಎಲ್ಲ ರೈತರು ಸೇರಿ 31ನೇ ಉಪಕಾಲುವೆ ಗೇಟನ್ನು ಎತ್ತಲು ರೈತರಿಗೆ ತಾವುಗಳು ಬಂದೋಬಸ್ತ್ ಕೊಡಬೇಕೆಂದು.